ಇದೆ. ಉಗ್ರರ ದಾಳಿಯಲ್ಲಿ ಕಾಂಗ್ರೆಸ್ ಪಾಲಿಟಿಕ್ಸ್ ನೋಡಿ, ಈಗ ತಾನೇ ಹೇಳ್ತಾ ಇದ್ವಿ ನಾವು, ಈಗ ತಾನೇ ಬಹಳ ಕರೆಕ್ಟ್ ಆಗಿ ಕರ್ನಲ್ ಹರಿ ಅವರು ಹೇಳ್ತಾ ಇದ್ರು, ಅಲ್ಲಿ ಹೋಗಿ ನಿಂತು ನೋಡ್ರಿ ಒಂದ್ಸರಿ, ಅಲ್ಲಿ ಹೋಗಿ ನಿಂತು ನೋಡ್ರಿ, ಅಲ್ಲಿನ ವಾಸ್ತವ ಏನು ಅಂತ ಗೊತ್ತಾಗುತ್ತೆ. ನಿಮ್ಮ ವಾಸ್ತವ ಅಲ್ಲಿನ ವಾಸ್ತವ ಅಲ್ಲ. ಇಂಟೆಲಿಜೆನ್ಸ್ ಕಂಪ್ಲೀಟ್ ಫೇಲ್ಯೂರ್ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಗುಪ್ತಚರ ಇಲಾಖೆ ವಿಫಲವಾಗಿದೆ ಅಂತ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ. ಸೇನಾ ನೇಮಕಾತಿ ಕಡಿಮೆ ಹಿನ್ನೆಲೆಯಲ್ಲಿ ಉಗ್ರರ ದಾಳಿಗೆ ಕಾರಣ ಆಗಿದೆ. ಆದ್ರೆ ಸೇನಾ ನೇಮಕಾತಿ ಮಾಡ್ಕತೀವಿ ಅಂತ ಹೋದಾಗ ಇವ್ರೇನ್ ಮಾಡಿದ್ರು?
ಕಾಶ್ಮೀರದಲ್ಲಿ ಉಗ್ರರ ದಾಳಿ ನಡೆದಿದೆ. ನಾನು ಈ ಉಗ್ರರ ದಾಳಿಯನ್ನ ಬಹಳ ತೀವ್ರವಾಗಿ ಖಂಡಿಸ್ತೇನೆ. ಕರ್ನಾಟಕದ ಪ್ರವಾಸಿಗರು ಇಬ್ಬರು ಮೃತರಾಗಿದ್ದಾರೆ. ಒಬ್ಬರು ಮಂಜುನಾಥ್ ಅಂತ, ಇನ್ನೊಬ್ಬರು ಭರತ್.
ಯಲ್ಲಿ ಟೆರರಿಸ್ಟ್ಗಳ ಅಟ್ಯಾಕ್ ಆಗಿದೆ, ಅದನ್ನ ನಾನು ಖಂಡಿಸ್ತೇನೆ. ಜೊತೆಗೆ ಆ 27 ಜನ ಏನು ಪ್ರಾಣವನ್ನ ಕಳ್ಕೊಂಡಿದ್ದಾರೆ, ಅವರಿಗೆ ಆತ್ಮಕ್ಕೆ ಶಾಂತಿಯನ್ನ ಕೋರ್ತೇನೆ ಮತ್ತು ಅವರ ಕುಟುಂಬ ವರ್ಗದವರಿಗೆ ಭಗವಂತ ಅವರ ನಷ್ಟವನ್ನ ಭರಿಸ್ತಕ್ಕಂಥ ಶಕ್ತಿ ಕೊಡ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೇನೆ.
ದಾಳಿಯಾಗಿರ್ತಕ್ಕಂಥದ್ದು ಅತ್ಯಂತ ದುಃಖಕರ ವಿಚಾರ. ಮತ್ತೆ ಈ ರೀತಿಯ ಘಟನೆಗಳು ಪುನರಾವರ್ತನೆ ಆಗಬಾರ್ದು. ಅದಕ್ಕೆ ತಕ್ಕನಾಗೆ ಕೇಂದ್ರ ಸರ್ಕಾರ, ಪ್ರಧಾನಮಂತ್ರಿಗಳು, ಗೃಹ ಮಂತ್ರಿಗಳು, ರಕ್ಷಣಾ ಮಂತ್ರಿಗಳು ಕಾರ್ಯಕ್ರಮಗಳನ್ನು ಹಾಕೋಬೇಕು. ಮತ್ತೇನಾಗಿದೆ, 3 ವರ್ಷದಿಂದ.
ಕಮೆಂಟ್ಗಳನ್ನ, ಈ ರೀತಿಯ ರಾಜಕೀಯ ಕಮೆಂಟ್ಗಳು ಬರುತ್ತಲ್ಲ, ಇದು ಇಂಟೆಲಿಜೆನ್ಸ್ ಫೇಲ್ಯೂರು, ಸೇನೆ ರಿಕ್ರೂಟ್ಮೆಂಟ್ ಇನ್ನಷ್ಟು ಆಗ್ಬೇಕಾಗಿತ್ತು. ಒಂದ್ ಕಡೆ ಪ್ರಾಕ್ಟಿಕಲಿ ಇಂಪ್ರೂವ್ಮೆಂಟ್ ದೃಷ್ಟಿಯಿಂದ ಮಾಡಿದ್ರೆ ಸರಿ, ಕನ್ಸ್ಟ್ರಕ್ಟಿವ್ ಆಗಿ ಮಾಡಿದ್ರೆ ಸರಿ, ಆದ್ರೆ ಇದು is this the time, ಈ ಕ್ಷಣದಲ್ಲಿ ಮಾಡುವಂತ ಕಮೆಂಟ್ಸ್ ಇದು?
ಹೌದು, ಬಟ್ ಏನೇ ಇರಲಿ, ರಾಜಕೀಯ ಪಕ್ಷಗಳು, ರಾಜಕೀಯ ಮಿನಿಸ್ಟರ್ಗಳು ಏನು ಬೇಕಾದ್ರೂ ಮಾತಾಡಲಿ, ನಮ್ಮ ಮಾಡಿದ್ದಾರೆ.
ಓಕೆ ಓಕೆ
ಇದು ಮಾಡಬಾರ್ದು. ಇದು ಯಾಕೆ ಮಾಡೋದು? ಇಷ್ಟು ಸಾವಿರಗಟ್ಟಲೆ ಕೋಟಿ, ಸಾವಿರ ಕೋಟಿಗಟ್ಟಲೆ ಎಕ್ವಿಪ್ಮೆಂಟ್ಸ್ ತಗೊಳ್ತಾ ಇದ್ದೀರಿ, ಎಲ್ಲ ಮಾಡ್ತಾ ಇದ್ದೀರಿ. ನೀವು ಮ್ಯಾನ್ ಪವರ್ ಅನ್ನು ಕಡಿಮೆ ಮಾಡಬಾರ್ದು. ಮ್ಯಾನ್ ಪವರ್ ಕಡಿಮೆ ಆಗ್ಲೇಬಾರ್ದು ಅದು. ಯಾಕಂತ ಹೇಳಿದ್ರೆ ಏರಿಯಾ ತುಂಬಾ ಜಾಸ್ತಿ ಇದೆ, ಆದಷ್ಟು ಜನ, ಆದಷ್ಟು ಇನ್ನೂ ರಿಕ್ರೂಟ್ಮೆಂಟ್ ಆಗ್ತಾ ಇರ್ಬೇಕು. ಅದು ಇದು ಪ್ರಾಸೆಸ್ ಇದು. ಆದ್ರೆ ಅದು ಅದೇ ಒಂದು ಇದಲ್ಲ, ಇದು ಸರ್ಕಾರದ ಇದೊಂದು ತಿಳುವಳಿಕೆ ಕೊಡ್ಬೇಕು ಅವರು. ಇದು ಬೇಕು,
ಓಕೆ ಸೊ ಇನ್ನಷ್ಟು ರಿಕ್ರೂಟ್ಮೆಂಟ್ಸ್ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತೀವಿ.
ಜಾಸ್ತಿ ಮಾಡ್ಬೇಕೀಗ.
ಓಕೆ,
ಆಲ್ರೆಡಿ ಇವರು ಯಾವುದೋ ಗವರ್ಮೆಂಟ್ಗೆ ಎಷ್ಟೋ ಕೋಟಿ ರಿಡಕ್ಷನ್ ದುಡ್ಡು ಕಡಿಮೆ ಮಾಡ್ತೀವಿ ಅಂತೇಳಿ ಇದು ಆರ್ಮಿಯನ್ನ ಮುಟ್ಟಬಾರ್ದು. ಅದು ಆರ್ಮಿ ರಿಕ್ರೂಟ್ಮೆಂಟ್ಸ್ಗಳಾಗ್ಲಿ ಅದು ಫುಲ್ ಸ್ವಿಂಗ್ ಅಲ್ಲಿ ಇರಬೇಕದು.
ಓಕೆ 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 ವೀಕ್ಷಕರೇ, ಒಂದ್ ಹೇಳೋದಕ್ಕೆ ಬಯಸ್ತೀನಿ. ಈಗ ರಾಮಲಿಂಗಾರೆಡ್ಡಿ ಅವರು ಹೇಳಿದ್ರು, ಇರ್ಲಿ ಅದೇನಿರ್ಲಿ, ಕೀಪಿಂಗ್ the politics apart, ಇವರು ಗ್ಯಾರಂಟಿ ಯೋಜನೆಗಳಿಗೆ ಎರಡೂ ಸರ್ಕಾರಗಳು, ಬಿಜೆಪಿನೇ ಹಿಂದೆ ಬಿದ್ದಿಲ್ಲ, ಕಾಂಗ್ರೆಸ್ ಬಿಜೆಪಿ ಇಬ್ಬರು ಕೂಡ ಗ್ಯಾರಂಟಿ ಯೋಜನೆಗಳಿಗೆ ಅಂತ ಇಲ್ಲಿ ದುಡ್ಡು ಸುರಿತಾರಲ್ಲ, ಸಹಜವಾಗಿ ಜನರ ಕಲ್ಯಾಣ ಮಾಡಬೇಕೇ ಹೊರತು ಈ ರೀತಿ ಬಿಟ್ಟಿ ಯೋಜನೆಗಳಿಗೆ ಅಂತ ದುಡ್ಡು ಸುರಿದು ಅದನ್ನ ಪೋಲ್ ಮಾಡಿ ಅದು ಸರಿಯಾಗಿ ಜನಗಳ ಕೈಗೂ ತಲುಪದೆ, ನಿಜವಾಗ್ಲೂ ಜನರ ಉದ್ಧಾರವೂ ಆಗದೆ ಎಲ್ಲೋ ಒಂದ್ ಕಡೆ ಮಧ್ಯವರ್ತಿಗಳ ರಾಜಕಾರಣಿಗಳ ಜೇಬಿಗೆ ಹೋಗೋದಕ್ಕಿಂತ ಈಗಾಗಲೇ ಹರಿ ಅವರು ಹೇಳ್ದಂಗೆ ಮಿಲಿಟರಿ ರಿಕ್ರೂಟ್ಮೆಂಟ್ಸ್ ಇನ್ನೊಂದಿಷ್ಟು ಮಾಡಿದ್ರೆ ಕಡೆ ಪಕ್ಷ ಸುರಕ್ಷತೆ ಆದ್ರೂ ಇರ್ತಾ ಇತ್ತೇನೋ ಅನ್ನೋಂತ ಭಾವನೆ ಬರುತ್ತೆ. ಓಕೆ, ನೋಡಿ, ಮೃತದೇಹಗಳನ್ನ ಹೀಗೆ ಕಳಿಸಲಾಗ್ತಾ ಇದೆ, ಸೇನಾ ಗೌರವದೊಂದಿಗೆ ಕಳಿಸುವಂತದ್ದು. ಓಕೆ, ಹಿಂದೂ ಹತ್ಯಾಕಾಂಡದಲ್ಲಿ ರಾಜಕೀಯ ಯಾಕೆ ಬೇಕು ಅನ್ನುವಂಥ ಪ್ರಶ್ನೆ ಬರುತ್ತೆ. ಇದನ್ನ ಕೇಳಿ ಕೇಳಿ, ಧರ್ಮ ಕೇಳಿ ಕೇಳಿ ಹೊಡೆದಿರ್ತಕ್ಕಂಥದ್ದು. ಸೊ ಇಂಥ ಒಂದು ಸಂದರ್ಭದಲ್ಲಿ ನಾವು ಭಾರತೀಯರು ಇಂಥ ಪರಿಸ್ಥಿತಿಯನ್ನ, ಸಂದಿಗ್ಧ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದೇವೆ. ಅದರಲ್ಲೂ ಹಿಂದೂಗಳು, ಅದೇ ಬೇರೆ ಯಾವುದೇ ರಿಲಿಜನ್ ಅವ್ರಿಗಾದ್ರೂ ನಾವು ಹೆಸರೇಳಿ ಅಯ್ಯೋ ಪಾಪ ಅಯ್ಯೋ ಪಾಪ ಅಂತ, it's not about religion ಅಂತ 30-40 ವರ್ಷದಿಂದ ಪುಂಗಿ ಊದಿ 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 ಅದನ್ನು ಕೇಳಿಸ್ಕೊಂಡು ಕೇಳಿಸ್ಕೊಂಡು ನಮ್ಗೆ ಸಾಕಾಗಿದೆ. Enough is enough. ನೀವು ರಿಲಿಜನ್ ನ ಹೆಸರಲ್ಲಿ ಗುಂಡು ಹೊಡೆದಿದ್ದು ಹೌದು ಅಂತ ಹೇಳೋದಾದ್ರೆ ಅದನ್ನ ಭಾರತ ಸಹಿಸಿಕೊಳ್ಳೋದಿಲ್ಲ. ನೀವು ಹಿಂದೂ ಅನ್ನ ಅಂತ ಕೇಳಿ ಆದ್ರೂ ಗುಂಡು ಹೊಡಿರಿ, ಮುಸ್ಲಿಮ ಅಂತ ಕೇಳಿ ಆದ್ರೂ ಗುಂಡು ಹೊಡಿರಿ, ಅದನ್ನ ಭಾರತ ಸಹಿಸಿಕೊಳ್ಳುವಷ್ಟು ದುರ್ಬಲ ಭಾರತ ಅಲ್ಲ ಇವತ್ತು ಅಂತ ಹೇಳ್ತಾ ಇದ್ದೆ. ಇದನ್ನ ಪೊಲಿಟಿಸೈಸ್ ಮಾಡಕೂಡದು ಅಂತ. ಒಬ್ಬ ವ್ಯಕ್ತಿಯಾಗಿ ಯಾಕೆ ನೋಡಕ್ಕಾಗಲ್ಲ? ಅದು ಸಿದ್ದರಾಮಯ್ಯನವರಿರ್ಲಿ, ರಾಮಲಿಂಗ ರೆಡ್ಡಿ ಅವರಿರ್ಲಿ, ಅಥವಾ ಬಿಜೆಪಿಯ ಯಾವುದೇ ನಾಯಕರಿರ್ಲಿ, ಈ ಕಡೆನೂ ಅಷ್ಟೇ ಆ ಕಡೆನೂ ಅಷ್ಟೇ. ನಿಮ್ಗೆ ಯಾಕೆ ಒಬ್ಬ ಭಾರತೀಯ